ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಾಧಕನಾಗಿರ್ತಾನೆ. ಎಳವೆಯಲ್ಲಿಯೇ ಉತ್ತಮ ಪರಿಶ್ರಮ, ನಂಬಿಕೆ, ಗುರಿ ಉದ್ದೇಶಗಳೊಂದಿಗೆ ಮುನ್ನಡೆದ್ರೆ ಜೀವನದಲ್ಲಿ ಯಶಸ್ಸನ್ನು ಗಳಿಸಲು ಸಾಧ್ಯ ಎಂದು ಮಂಗಳೂರು ವಿವಿ ಕುಲಸಚಿವ ರಾಜು ಮೊಗವೀರ ಅವರು ಹೇಳಿದರು.
ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಶಕ್ತಿ ಇರ್ತದೆ, ಅವನ ರೀತಿಯ ಇಮ್ಯಾಜಿನೇಷನ್ ಸಹ ನಿಮಗೆ ಇರ್ತದೆ. ಅದಕ್ಕೆ ಪೂರಕವಾದ ಒಂದು ವಾತಾವರಣ ಈ ಶಾಲೆ ನಿಮಗೆ ಕೊಡ್ತಾ ಇದೆ. ನೀವು ಅದನ್ನ ಬೆಳೆಸ್ಕೊಳ್ಬೇಕು. ನಿಮ್ಮಲ್ಲಿನ ಸೆಲ್ಫ್ ಡೌಟ್ಸ್, ನಿಮ್ಮಲ್ಲಿ ಅನುಮಾನ ಇರ್ತದೆ, ನನಗಾಗ್ತದೆ ಇಲ್ವಾ, ನನಗೆ ನನಗೆ ಗೊತ್ತಿದೆ ಇಲ್ವಾ, ಈ ರೀತಿಯ ಅನುಮಾನಗಳಿದೆ. ಅದನ್ನ ಬಿಟ್ಟು ನಿಮ್ಮ ಗುರಿ ಏನಿದೆ ಆ ಗುರಿ ಬಗ್ಗೆ ನೀವು ಗಮನ ಹರಿಸಿದ್ರೆ ಸಾಧ್ಯ ಸಾಧನೆ ಮಾಡಲಿಕ್ಕೆ ಆಗದಿರುವುದು ಯಾವುದೂ ಇಲ್ಲ. ಇದು ಒಂದೇ ಮಾತನ್ನ ಮಕ್ಕಳೇ ನೀವು ನೆನಪಿಟ್ಕೊಳ್ಳಿ. ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಿದ್ರೂ ನಿಮಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಅವರು ಮುಡಿಪುವಿನ ಸೂರಜ್ ಪಿಯು ಕಾಲೇಜ್ ಹಾಗೂ ಜ್ಞಾನದೀಪ ಶಾಲೆಯಲ್ಲಿ ನೂತನ ಕೊಠಡಿ ಉದ್ಘಾಟನೆ ಹಾಗೂ ಜ್ಞಾನಗಮ ವಿಕಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಜೀವನದಲ್ಲಿ ಎಡರು ತೊಡರುಗಳು ಸಾಮಾನ್ಯ. ವಿಶ್ವಾಸದೊಂದಿಗೆ ನಂಬಿಕೆಯನ್ನೇ ಮೂಲವಾಗಿಟ್ಟುಕೊಂಡು ನಾವು ಮುನ್ನಡೆಯಬೇಕು. ಶಿಕ್ಷಣವು ನಮ್ಮ ಭವಿಷ್ಯವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು.
ನಿಮಗೆ ನಿಮ್ಮ ಅತ್ಯಂತ ದೊಡ್ಡ ಸ್ನೇಹಿತ ಅಂದ್ರೆ ನೀವೇ, ನಿಮ್ಮ ಅತ್ಯಂತ ದೊಡ್ಡ ವೈರಿ ಅಂದ್ರೂ ನೀವೇ. ನಿಮ್ಮ ಮನಸ್ಸಿನಲ್ಲಿ ಒಳ್ಳೆ ವಿಚಾರಗಳು ಬರ್ತವೆ, ಒಳ್ಳೆದಲ್ಲದ ವಿಚಾರಗಳು ಬರ್ತವೆ. ಒಳ್ಳೆ ವಿಚಾರಗಳು ಬಂದಾಗ ಅದಕ್ಕೆ ಸ್ವಲ್ಪ ಇನ್ನಿಷ್ಟು ನೀರೆರೆದು ಅದ್ರ ಬಗ್ಗೆ ಥಿಂಕ್ ಮಾಡಿ, ಹೌದು ಖಂಡಿತವಾಗಿ ನನಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ನಂಬಿಕೆಯನ್ನು ನೀವು ಬೆಳೆಸ್ಕೊಳ್ಬೇಕು. ಒಂದು ಸಾರಿ ಫೇಲ್ಯೂರ್ ಆಗ್ಬೋದು, ಒಂದ್ ಸಾರಿ ಎಡವಿ ಬೀಳ್ಬೋದು, ಅದು ಮುಖ್ಯ ಅಲ್ಲ. ಎಲ್ಲರೂ ಸಹ ಎಡವಿ ಬಿದ್ದು ಮತ್ತೆ ಪುನಃ ಅವರ ಕಾಲ ಮೇಲೆ ಅವರು ನಿಂತ್ಕೊಂಡವರು. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ಳುವ ಸಣ್ಣ ಪುಟ್ಟ ಏನು ಎಡರು ತೊಡರುಗಳಿಗೆ ಯಾವತ್ತೂ ಹೆದರದೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಟು ನೀವು ನಿಮ್ಮ ಗುರಿಯತ್ತ ಸಾಗಬೇಕು. ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗೀರಿ ಮಾತ್ರ ಅಲ್ಲ, ಅದರ ಆಚೆಗೂ ಸಹ ಜೀವನವನ್ನು ಕಟ್ಕೊಳ್ಳಿಕ್ಕೆ ದಯವಿಟ್ಟು ಗಮನ ಹರಿಸಿ. ಆ ಮೂಲಕ ಈ ಶಿಕ್ಷಣ ಮತ್ತು ಶಿಕ್ಷಣ ಸಂಸ್ಥೆಯ ಎಲ್ಲ ಪ್ರಯೋಜನಗಳನ್ನ ಪಡೆದುಕೊಳ್ಳಿ.
ಬಂಟ್ವಾಳ ಶಿಕ್ಷಣಾಧಿಕಾರಿ ಮಂಜುನಾಥ ಎಂಜಿ ಅವರು ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಶಿಕ್ಷಣ ಸಂಸ್ಥೆಗಳು ಲಲಿತ ಕಲೆಗಳು ಸೇರಿದಂತೆ ಸಮಗ್ರ ಶಿಕ್ಷಣಕ್ಕೆ, ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಾವು ಯಾವುದೇ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡ್ರೂ ನಾವು ಕಲಿತಂತಹ ಶಾಲೆ, ಊರು ಮರೆಯದೆ ಸಮಾಜಕ್ಕೆ ನಮ್ಮದೇ ಕೊಡುಗೆ ನೀಡಬೇಕು ಎಂದರು.
ಏನು ಬರೀ ವಿದ್ಯೆ ಒಂದೇ ಅಲ್ಲ, ಎಲ್ಲ ವಿಚಾರಗಳಲ್ಲೂ ಸಹ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್, ಸಮಗ್ರ ಬೆಳವಣಿಗೆ. ಸಮಗ್ರ ಬೆಳವಣಿಗೆ ಅಂದ್ರೆ ಏನು? ಕ್ರೀಡೆ ಇರ್ಬೋದು, ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಯಕ್ಷಗಾನ ಇರ್ಬೋದು, ಹಾಡುವುದಿರ್ಬೋದು, ನೃತ್ಯ ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಳಿಕ್ಕೂ ಸಹ ಈ ಒಂದು ವಿದ್ಯಾಸಂಸ್ಥೆ ನಿಮಗೆ ಒಂದು ಅದ್ಭುತವಾದ ಸ್ಟೇಜ್ ಅನ್ನ, ವೇದಿಕೆಯನ್ನ ಒದಗಿಸ್ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಚೆನ್ನಾಗಿ ಓದಿ, ಓದುವುದ್ರ ಮೂಲಕ ನಿಮ್ಮ ಬದುಕನ್ನ, ನಿಮ್ಮ ಕನಸುಗಳನ್ನ, ನಿಮ್ಮ ಕಷ್ಟಪಟ್ಟು ಜನ್ಮ ನೀಡಿದಂತ ತಂದೆ ತಾಯಿಗಳನ್ನ, ನಿಮಗೆ ಹಿತವಚನ ನೀಡಿದಂತ ಗುರುಗಳನ್ನ ಮತ್ತು ಈ ದೇಶವನ್ನ, ಈ ನಾಡನ್ನ, ಈ ಊರನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ ಎಲ್ಲ ಶಕ್ತಿಗಳಿಗೂ ಸಹ ನಿಮ್ಮದೇ ಆದಂತ ಸಣ್ಣ ಸಣ್ಣ ಕಾಣಿಕೆಗಳನ್ನ, ಆ ಋಣವನ್ನ ತೀರಿಸಬೇಕಾದಂತ ಕೆಲಸ ನಿಮ್ದಾಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ನೀವು ಮಾಡ್ತೀರಿ. ಈ ಸಂಸ್ಥೆ ಅದಕ್ಕೆ ತಕ್ಕದಾದ ಸಂಸ್ಥೆಯಾಗಿದೆ. ಕನಸು ಕಾಣಿ, ಕನಸು ಕಾಣಿ, ಕನಸು ಕಾಣಿ, ಕನಸು ಕಾಣಿ. ಎ ಪಿ ಜೆ ಅಬ್ದುಲ್ ಕಲಾ ಕಲಾಂ ರವರ ಆದರ್ಶ ತತ್ವ. ಅವರು, ನಾನೊಂದು ಕಡೆ ಅವರ ಇದನ್ನ ಓದಿದೆ, A P J Abdul Kalam ಅವರ ಏನಪ್ಪಾ ಅಂದ್ರೆ ಎಲ್ಲವನ್ನು ಆ, ತ್ಯಾಗ ಮಾಡಿದ್ರು. ಮದ್ವೆ ಆಗ್ಲಿಲ್ಲ, ಸಂಸಾರ ಮಾಡ್ಲಿಲ್ಲ, ಸಂಬಂಧಿಕರ ಜೊತೆಲಿ ಇರ್ಲಿಲ್ಲ, ಎಲ್ಲವನ್ನು ತ್ಯಾಗ ಮಾಡಿದ್ರು. ತ್ಯಾಗ ಮಾಡಿದ್ಮೇಲೆ ಲಾಸ್ಟಿಗೆ ಅವ್ರು ಸತ್ತಾಗ ಅವ್ರ ಹತ್ರ ಇದ್ದಿದ್ದು ಏನ್ ಗೊತ್ತಾ? ಕೋಟಿಗಟ್ಟಲೆ ಅಲ್ಲ, ರಾಷ್ಟ್ರಪತಿ ಆಗಿದ್ರು, ವಿಜ್ಞಾನಿ ಆಗಿದ್ರು. ವಿಶ್ವದಲ್ಲೇ ನಾವು ನಾಲ್ಕನೇ ಸ್ಥಾನಕ್ಕೆ ಬರ್ಲಿಕ್ಕೆ ಮೂಲ ಕಾರಣಕರ್ತಾರ ಅಂದ್ರೆ A P J Abdul Kalam ಅವರು. ಅವರು ನಾ ರಾಕೆಟ್ ಮ್ಯಾನ್ ಅಂತ ಕರಿತೀವಿ ನಾವು. ಅವರ ತತ್ವ, ಅವರ ಆದರ್ಶ, ಅವರ ಶ್ರಮ, ಅವರ ಸಾಧನೆ ನಾವಿವತ್ತು ಎಲ್ಲ ಯುದ್ಧಗಳನ್ನ ಗೆಲ್ಲಿಕ್ಕೆ ಕಾರಣ ಆಯಿತು. ಅವ್ರು ಹೇಳಿದ್ರಂತೆ, ಏ ಏನು ತಗೋಬೇಡ, ಒಂದು ಈ ಈ ಉದಾಹರಣೆ ನಾವು ಇಲ್ಲಿ ತಗೊಂಡಂತ ಆ ವಸ್ತುಗಳನ್ನು ಅವ್ರು ತಗೊಳ್ತಿದ್ದಿಲ್ವಂತೆ. ಕೊಟ್ಬಿಡು ಕೊಟ್ಬಿಡು ಕೊಟ್ಬಿಡು, ಬೇಡ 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 ಕೊಟ್ಬಿಡು, ಯಾವ ವಸ್ತುನು ಸಹ ಮುಟ್ತಿದ್ದಿಲ್ವಂತೆ. ಅವ್ರು ಸತ್ತಾಗ ಅವ್ರ ಹತ್ರ ಇದ್ದಿದ್ದ ವಸ್ತು ಎಷ್ಟು ಗೊತ್ತಾ? ಎರಡ್ ಮೂರು ಜೊತೆ ಶೂಸು, ಎರಡು ಜೊತೆ ಚಪ್ಪಲಿ, ಆರು ಜೊತೆ ಬಟ್ಟೆ, ನಾಲ್ಕು ಟವಲ್ ಅಷ್ಟೇ, ಬೇರೆ ಏನಿರ್ಲಿಲ್ವಂತೆ. ಅವರು ಏನಪ್ಪಾ ಮಾಡಿದ್ರು ಅಂದ್ರೆ ಇದೇ ತರ ಆ ಹಿತವಚನವನ್ನ ನೀಡ್ತಾ ಉತ್ತರ ಖಂಡದಲ್ಲಿ ಅಲ್ಲಿ ಭಾಷಣವನ್ನ ಮಾಡ್ತಾ ಮಾಡ್ತಿದ್ದಾಗಲೇ ಕುಸ್ತು ಅವರು ಆ ಹಸುನೀಗ್ತಾರೆ. ಅಂದ್ರೆ ಅವರ ಸಾಧನೆ ಎಷ್ಟಪ್ಪ, ಅವರ ಜೀವನಾಮೃತ ಎಷ್ಟು ಅಂದ್ರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಆ ಕನಸುಗಳನ್ನ ನೀವು ಕಾಣಬೇಕು.
ದಕ್ಷಿಣ ಕನ್ನಡ ಪದವಿ ಪೂರ್ವ ಕಾಲೇಜಿನ ಉಪನಿರ್ದೇಶಕಿ ಎಚ್ ಎಚ್ ರಾಜೇಶ್ವರಿ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು.
ನಾವು ಕಾಣುವಂಥ ಕನಸು ದೊಡ್ಡ ಮಟ್ಟದಲ್ಲಿದ್ದಾಗ ಆ ಕನಸನ್ನು ನನಸು ಮಾಡಲಿಕ್ಕೆ ನಾವು ಶ್ರಮವನ್ನು ಪಡ್ತೇವೆ. ಇದಕ್ಕೆ ಬೇಕಾಗಿರುವುದು ಎಜುಕೇಷನ್, ಶಿಕ್ಷಣ. ಶಿಕ್ಷಣ ಇಲ್ಲದೆ ಹೋದರೆ ನಾವೇನೂ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಶಿಕ್ಷಣದಿಂದ ನಾವು ನೋಡಿ, ಶಿಕ್ಷಣದ ಜೊತೆಗೆ ನಮಗೆ ಆ ಒಂದು ಶಿಕ್ಷಣದ ಅವಶ್ಯಕತೆ ಏನು ಅಂದರೆ, ನಾವು ಕೆಲವೊಂದು ವೈಜ್ಞಾನಿಕವಾಗಿ ಚಿಂತನೆಯನ್ನು ಮಾಡ್ತೇವೆ. ನಾವು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂಥ ನಾವು ಯೋಚನೆ ಮಾಡೋದೇ ಶಿಕ್ಷಣ ನಮಗೆ ಕಲಿಸುವಂಥದ್ದು. ಹಾಗಾಗಿ ಶಿಕ್ಷಣವನ್ನು ನಿಮಗೆ ಕೊಡಲಿಕ್ಕೆ ಇವು ಬಹಳ ಶ್ರಮವನ್ನು ಪಡ್ತಾ ಇದ್ದಾರೆ ರೇವಂಕರ್ ಸರ್ ಅವರು. ಮಕ್ಕಳೇ, ಎಜುಕೇಷನನ್ನು ಪಡೆದುಕೊಳ್ಳಿ, ಉತ್ತಮರಾಗಿ ಒಳ್ಳೆಯ ಪ್ರಜೆಗಳಾಗಿ ನಮ್ಮ ದೇಶಕ್ಕೆ ಬನ್ನಿ ಅಂತ ನಾನು ಈಗ ಕೇಳ್ಕೊತೇನೆ. ಉತ್ತಮ ಮಕ್ಕಳು ಸಿಗೋದು ಕಷ್ಟ, ವಿದ್ಯಾರ್ಥಿಗಳದ್ದು ಸಿಗ್ ಸಿಗೋದು ಕಷ್ಟ. ಶಿಕ್ಷಣ ಕೊಡ್ತಾ ಇದ್ದೇವೆ, ಆದರೆ ನಾವು ಉತ್ತಮ ವೈಚಾರಿಕತೆ ಬೆಳೆಸಲಿಕ್ಕೆ ಕಷ್ಟ ಆಗ್ತಾ ಇದೆ. ಮಕ್ಕಳು ಇತ್ತೀಚಿನ ಮಾಧ್ಯಮಗಳ ಮುಖಾಂತರ ಮಕ್ಕಳು ಎಷ್ಟು ಹಾಳಾಗ್ಲಿಕ್ಕೆ ಸಾಧ್ಯವಾಗಿದೆಯೋ ಅಷ್ಟು ಅವಕಾಶಗಳು ಇವಾಗ ಇದೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ನಾನು ಚೆನ್ನಾಗಿ ಓದಬೇಕು, ನಾನು ದೇಶ ಸೇವೆಗೆ ನಿಲ್ಲಬೇಕು ಅನ್ನಂತಹ ಮನೋಭಾವವನ್ನು ಬೆಳೆಸುವಂಥದ್ದೇ ಈ ಶಿಕ್ಷಣ. ಈ ಶಿಕ್ಷಣವನ್ನು ನೀವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿಯ ಸಾಧಕ ವಿದ್ಯಾರ್ಥಿಗಳಾದ ಮನೀಶ್ ಶೆಟ್ಟಿ, ಶ್ರುತಿಕಾ, ಫಾತಿಮಾ ಇಫಾ, ದ್ವಿತೀಯ ಪಿಯುಸಿಯ ಸಾಧಕ ವಿದ್ಯಾರ್ಥಿಗಳಾದ ಕೃತಿ ಶೆಟ್ಟಿ, ಅಪೂರ್ವ, ಲಕ್ಷ್ಮಿ, ತಾಹಿಲ್, ನಿತೇಶ್ ಅವರನ್ನ ಸನ್ಮಾನಿಸಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸೂರಜ್ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ ರೇವನ್ಕರ್ ಮಾತನಾಡಿ, ಯಾವುದೇ ವ್ಯಕ್ತಿ ಯಶಸ್ವಿಯಾಗಬೇಕಾದ್ರೆ ಪರಿಶ್ರಮದೊಂದಿಗೆ ಸ್ಪಷ್ಟ ಗುರಿ ಇರಬೇಕು ಎಂದರು.
ಮನುಷ್ಯನ ಜೀವನದಲ್ಲಿ ಯಾರಿಗೂ ಸಾಧನೆ ಮಾಡಬೇಕಾದ್ರೆ ಒಂದು ವಿಷನ್ ಅಂಡ್ ಮಿಷನ್ ಇರಬೇಕು. If you are having vision, definitely your mission will be hundred percent success. ಯಾಕೆ ನಾನು ಶಾಲೆ ಮಾಡಿದ್ರೆ ನಾನೇನು ಕನಸು ಕಾಣಲಿಲ್ಲ. ನನ್ನ ರೇಡಿಯೋದಲ್ಲಿ ನಾನು ಮೊನ್ನೆ ಇಂಟರ್ವ್ಯೂ ಕೊಟ್ಟಾಗ ಜೀವನದಲ್ಲಿ ನಾನು ಏನು ಕಹಿಗಳನ್ನು ನೋಡಿ ನೋಡಿದ್ದೇನೆ, ಏನೇನು ನಾನು ಮಾಡಿದ್ದೇನೆ, ನಿಜ ಜೀವನದಲ್ಲಿ ನಾನು ಏನೇನು ತಿಳಿದುಕೊಂಡಿದ್ದೇನೆ ಎಲ್ಲವನ್ನೂ ಹೇಳಿದ್ದೇನೆ. ಜಸ್ಟಿಸ್ ಸಂತೋಷ್ ಹೆಗಡೆಯವರು ಅದನ್ನು ನೋಡಿ, ಸರ್ ಎಲ್ಲರೂ ಟಿ ವಿಯಲ್ಲಿ ಇಂಟರ್ವ್ಯೂ ಕೊಡ್ತಾರೆ, ಅವರು ಒಂದು ಶೋಕ್ ಶೋಕ ಶೋಕಿಗೋಸ್ಕರ ಇಂಟರ್ವ್ಯೂ ಕೊಡ್ತಾರೆ, ಆದರೆ ನೀವು ನಿಜ ಜೀವನದಲ್ಲಿ ಏನು ಮಾಡಿದ್ದೀರಾ, ಏನು ಹೇಳಿದ್ದೀರಾ, ಏನು ಆಗಿದ್ದೀರಿ, ಅದು ನಿಜವಾದ ಪರಿಸ್ಥಿತಿ ನೀವೇನು ಹೇಳಿದ್ದೀರಾ, ನನಗೆ ಬಹಳ ಖುಷಿ ಆಯಿತು ಅಂತ ಜಸ್ಟಿಸ್ ಸಂತೋಷ್ ಹೆಗಡೆಯವರು ನನಗೆ ಫೋನ್ ಮಾಡಿ ಹೇಳಿದರು. ಆದರೆ ನಾನು ಇವತ್ತು ಈ ಲೆವೆಲಲ್ಲಿ ಬರಬೇಕಾದ ಕಾರಣ ನನ್ನ ತಂದೆ ತಾಯಿ, ನನ್ನಂಥ ಹಿರಿಯರಂಥ ಮಾರ್ಗದರ್ಶಕರಾದಂಥ ಗುರುಗಳು, ಅವರನ್ನು ಯಾವತ್ತೂ ಮರಿಬಾರ್ದು.
ಸೂರಜ್ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲ ರಕ್ಷಿತ್ ಕುಲಾಲ್ ಸ್ವಾಗತಿಸಿದರು. ನಿವೃತ್ತ ಮುಖ್ಯ ಶಿಕ್ಷಕ ಹಾಗೂ ಶಿಕ್ಷಣ ಸಂಸ್ಥೆಯ ಸಲಹೆಗಾರ ರವೀಂದ್ರ ರೈ ಕಲ್ಲಿಮಾರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈ ವಿದ್ಯೆಯನ್ನು ಅಮೂಲ್ಯ ಸಂಪತ್ತೆಂದು ಪರಿಗಣಿಸಿದವರು ಭಾರತೀಯರು. ನೆನಪಿಟ್ಟುಕೊಳ್ಳಿ, ವಿದ್ಯೆಯನ್ನು ಅಮೂಲ್ಯ ಸಂಪತ್ತೆಂದು ಪರಿಗಣಿಸಿದವರು ಭಾರತೀಯರು. ಆದ್ದರಿಂದಲೇ ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಎನ್ನುವಂತಹ ಮಾತು ಈ ಮಣ್ಣಿನಲ್ಲಿ, ಈ ಭೂಮಿಯಲ್ಲಿಯೇ ಹುಟ್ಟಿಕೊಂಡಿದೆ. ವಿದ್ಯೆ ಎನ್ನುವಂಥದ್ದು ಮನುಷ್ಯನನ್ನು ಪಶುತ್ವದಿಂದ ದೇವ ಮಾನವತ್ವಕ್ಕೆ, ಮಾನವತ್ವದಿಂದ ದೇವತ್ವಕ್ಕೆ ಒಯ್ಯುವಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಹೊಂದಿದೆ. ಆದ ಕಾರಣ ನೀವು ಮೊದಲಾಗಿ ವಿದ್ಯೆಯನ್ನು ಪ್ರೀತಿಸಿ, ವಿದ್ಯೆಯನ್ನು ಆಸಕ್ತಿಯಿಂದ ಕಲಿತಕ್ಕಂಥದ್ದನ್ನು ಮಾಡಿ. ಅದೇ ರೀತಿಯಲ್ಲಿ ವಿದ್ಯೆಯ ಬಗ್ಗೆ ನಿಮಗೆ ಅಭಿಮಾನ ಇರಲಿ. ನಾ ಇಲ್ಲೆಲ್ಲ ವೇದಿಕೆಯಲ್ಲಿ ಇರುವ ಇಲ್ಲಿ ಇರುವ ಇರುವವರು ಇರ್ಬೋದು ಮತ್ತು ಈ ಸಮಾಜದಲ್ಲಿ ಎಲ್ಲ ಸಾಧಕರು ಗಣ್ಯರು ಇರು ಇದ್ದಾರೆ ಅಂತಾದರೆ ಅದು ಅವರು ಪಡೆದುಕೊಂಡಂತಹ ವಿದ್ಯೆಯಿಂದಾಗಿ ಎನ್ನುವಂತಹ ಒಂದು ಮನವರಿಕೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಪ್ರಥಮವಾಗಿ ಇರಬೇಕು. ಅದು ಇಲ್ಲದಿದ್ದರೆ ನಿಮ್ಗೆ ಎಷ್ಟೇ ವಿದ್ಯೆ ಕಲಿತರೂ ಕೂಡ ಆ ವಿದ್ಯೆ ನಿಮ್ಮನ್ನು ಹಿಡಿಯುವುದಿಲ್ಲ. ಆದ ಕಾರಣ ವಿದ್ಯೆ ನಿಮ್ಮನ್ನು ಹಿಡಿಯಬೇಕು ಅಂತ ಆಗಿದ್ರೆ.
ನೀವು ವಿದ್ಯೆಯ ಮೇಲೆ ವಿದ್ಯೆಯ ಮೇಲೆ ನಿಮಗೆ ಪ್ರೀತಿ ಇರಲಿ, ವಿದ್ಯೆಯಲ್ಲಿ ನಿಮಗೆ ಆಸಕ್ತಿ ಇರಲಿ, ವಿದ್ಯೆಯಲ್ಲಿ ನಿಮಗೆ ಅಭಿಮಾನ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ಒಂದು ಸೂಕ್ಷ್ಮವಾದಂಥ ವಿಚಾರವನ್ನು ನಾನು ತಿಳಿ ಹೇಳ್ತಾ ಇದ್ದೇನೆ.
ಶಿಕ್ಷಕಿ ಶೋಭಿತಾ ಮತ್ತು ರಚನಾ ಕಾರ್ಯಕ್ರಮ ನಿರೂಪಿಸಿದ್ರು. ಶಿಕ್ಷಕಿ ಶಾಂತಿ ವಂದಿಸಿದ್ರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.